ಮೂರು ಐಟಮ್ ಮಾಡ್ತಾ ಇದ್ದಾರೆ. ಒಂದು ಐಟಮ್ ನಮ್ಮ ಕಾಮತ್ ರೆಡಿ ಮಾಡಿದ್ದಾರೆ. ಕಾಯಿ ಅಂತ ಮಾಡಿಬಿಟ್ಟು ಟೊಮೆಟೊ ಇಲ್ಲ, ಮತ್ತೆ ಆನಿಯನ್ ಇಲ್ಲ ಅಂತ
ಟೇಸ್ಟ್ ನೋಡಲಿಕ್ಕೆ ಟೇಸ್ಟ್ ನೋಡಲಿಕ್ಕೆ ಕೊಂಡೋಗುವ. ಪೆಪ್ಪರ್ ಡ್ರೈ ಅಲ್ಲ ಇದು, ಪೆಪ್ಪರ್ ಡ್ರೈ ರೆಡಿ ಮಾಡ್ತಾ ಇದ್ದಾರೆ.
ಹಾಂ,
ಶೈನಿ ಕೂಡ ಎಲ್ಲ ಲೈಟಾಗಿ ಬಟ್ಟೆ ಮೇಲೆಲ್ಲ ಹಿಟ್ಟು ಹಾಕೊಂಡಿದ್ದಾರೆ.
ಟೈಮ್ ಹನ್ನೆರಡುವರೆ ಆಯಿತು.
ಸೈಕಲ್ ಗ್ಯಾಪಲ್ಲಿ ಇವಳ್ದೊಂದು ಬೇರೆನೇ ರೆಸಿಪಿ.
ತಂಗಿ ಅವರು ಸೈಕಲ್ಗೆ ಹಾಕಲ್ಲ.
ಈಗ ಸಹ ಹುಡುಕ್ತಿದ್ದಾಳೆ ಅವಳು. ಹೌದು, ಹುಡುಕು ಹುಡುಕು. ಇದು ಕೈಗುಣ ಒಳ್ಳೇದುಂಟು.
ಅದೇ ಹೇಳೋದು ಅವರಿಗೆ, ಅದೊಂದೇ ಪಾಯಿಂಟ್.
ಹ್ಮ್. ರಾತ್ರಿದ್ದು ಟೈಮ್ ಎಂಟು ಕಾಲ ಆಯಿತು, ವಾಚ್ ಕಟ್ಟಲಿಲ್ಲ, ಆದರೂ ಸಹ ನಾನು ಮೊಬೈಲಲ್ಲಿ ಈಗ ನೋಡಿದೆ. ವಿಶೇಷ ಏನಪ್ಪ ಅಂತೇಳಿ ನಿಡ್ಗಲ್ ಹೊಸ ಮನೆಗೆ ಬಂದಿದ್ದೇವೆ. ನಮ್ಮೊಟ್ಟಿಗೆ ಯಾರೆಲ್ಲ ಇದ್ದಾರೆ ನೋಡಿ. ಸಡನ್ ಒಂದು ಸಣ್ಣ ಒಂದು ಪಾರ್ಟಿದು ಪ್ಲ್ಯಾನ್ ಆಗಿ ನಮ್ಮ ಕರಾಟೆ ರಾಮಕೃಷ್ಣ, ಕರಾಟೆ ರಾಮಕೃಷ್ಣ, ಕರಾಟೆ kavya.
ಅಯ್ಯೋ ಅವ್ರು ನೋಡಿ ಇಡೀ ಅಂದ್ರೆ ನಾನೆಲ್ಲ ನಾನೇ ಇದು ಮಾಡೋದು ಅಂತ ಗೊತ್ತಾಗ್ಲಿ ಅಂತ ನೋಡಿ.
ಎಲ್ಲ ಅವರು ರೆಡಿ ಮಾಡಿ, ನಾವೆಲ್ಲ ರೆಡಿ ಮಾಡಿ
ಅಂದ್ರೆ ಅದ ಹಾಗೆ ಹೇಳಿದಲ್ಲ,
ಇಲ್ಲ ಇಲ್ಲ ಅದೇ ಅಲ್ಲ.
ನಾವು.
ಎಲ್ಲ ನನ್ನ ಕೈಲಿ ಕೊಟ್ಟಿದ್ದಾರೆ,
ಹಾ, ಇವತ್ತು ವಿಶೇಷ ಏನಪ್ಪಾ ಅಂತ
ಹಾಂ,
ಹಾ ಹೊತ್ಕೊಂಡ್ ಬರ್ಬೇಕು.
ಹೇಳಿದ್ರೆ ರಾಮಕೃಷ್ಣನವರು ಕುಕಿಂಗ್ ಮಾಡ್ತಾರೆ.
ಹ್ಮ್
ತಂದೂರಿ ಒಂದು ಐಟಮ್ ಮಾತ್ರ ನಾನು ಮ್ಯಾರಿನೇಟ್ ಮಾಡಿ ಆಗಲೇ ಇಟ್ಟಿದ್ದೇನೆ.
ಹ್ಮ್
ಯಾಕಂತ ಹೇಳಿದ್ರೆ ಇವರು ಬರೋದು ಗೊತ್ತುಂಟಲ್ಲ ನಿಮಗೆ ಟೈಮಿಂಗ್ಸ್.
ಹ್ಮ್
ಇವರು ಮೂರು ಗಂಟೆ ಅಂತ ಹೇಳುವಾಗ ರಾತ್ರಿ ಎಂಟು ಗಂಟೆಗೆ ಬಂದಿದ್ದಾರೆ.
ಹೌದು,
ಮತ್ತೆ ಚಿಕನ್ ಎಲ್ಲ ಬಂದಾಗ್ತದೆ ಅಂತ ಹೇಳಿ ನಾನು ಬೇಗ ತಂದು ಎಲ್ಲ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೇನೆ.
ಎಂಟು ಗಂಟೆ ಇಲ್ಲ, ಏಳು ಗಂಟೆಗೆ ಬಂದಿದ್ದೇವೆ.
ಹಾ, ಅದು ಲೆಕ್ಕ ಏಳು ಏಳು ಕಾಲೆಲ್ಲ ಆದರೆ ಎಂಟು ಅಂತ ಹೇಳುದು.
ಅದು ಎಂಟೆ ಲೆಕ್ಕ ಅದು. ಹಾ ಹೌದು.
ಅದೇ ರೀತಿ ನಮ್ಮ ಕರಾಟೆ kavya ಸಹ ಇದ್ದಾರೆ.
ಹ್ಮ್
ಕರಾಟೆ ಆತೀಶ ಬರಲಿಲ್ಲ.
ಅವನು ಬ್ಯಾಂಗ್ಳೂರಲ್ಲಿ ಕಾಲೇಜ್ ಹೋಗ್.
ಹಾಗೆ ಹೋಗುವ, ಈಗ ಎಂತೆಂತ ಮಾಡ್ತೇವೆ, ಏನೆಲ್ಲ ಮಾಡ್ತೇವೆ. ಅದೇ ರೀತಿ ಉಡುಪಿಯಿಂದ
ರಕ್ಷಾ
ರಕ್ಷಾ ಮೇಡಮ್ ಬಂದಿದ್ದಾರೆ.
ದೊಡ್ಡ ಬ್ಯಾಗ್ ಇಟ್ಕೊಂಡು
ನೀರ್ ಬಾಟ್ಲೆ ಮೂರಿದೆ ಅದ್ರಲ್ಲಿ. ಅಮ್ಮ
ಏನಂತ ತರಬೇಕು?
ಇದೆಲ್ಲ ರೀ ಫುಲ್ಲು ಬ್ಯಾಗ್ ಎಲ್ಲ ಇವ್ರ ಕೈಗೆ
ಹ್ಞೂ,
ಹಾ, ಓಕೆ ಓಕೆ.
ಕೊಟ್ಟಿದ್ದಾರೆ.
ಓ ಹಂಗೆ, ಓ ಹ್ಞೂ,
ನಾನೊಬ್ನೇ ತಗೊಂಬರ್ತಾ ಇದ್ದೀನಿ ಅಂತ ಗೊತ್ತಾಗ್ಲಿ ಅಂತ ವಿಡಿಯೋದಲ್ಲಿ ನಾಲ್ಕು ಇಟ್ಕೊಂಡ್ಬಿಟ್ರು. ವಿಡಿಯೋ ಆಫ್ ಮಾಡ್ಕೊಳ್ಳೆ, ತಗೋ ತಗೋ ತಗೊಂಡೋಗು, ನಾನು ಒಬ್ನೇ ತಗೊಂಡು ಹೋಗ್ಬೇಕಂತಿದ್ದಾರೆ.
ಇಲ್ಲ ಇಲ್ಲ ಇಲ್ಲ, ಪಾಪ ತಗೊಂಡು.
ಕ್ಯಾಂಪ್ ಫೈರ್ ರೆಡಿ ಮಾಡ್ತಾ ಇದ್ದೇನೆ. ಕ್ಯಾಂಪ್ ಫೈರ್ಗಿಂತ ನಮಗೆ ತಂದೂರಿಗೆ ಚಾರ್ಕೋಲ್ ಬೇಕು, ಗೆಂಡ ಬೇಕು. ರೆಡಿ ಆಗ್ತಾ ಉಂಟು. ಒಂದು ಅರ್ಧ ಗಂಟೆ ಇದು ಗೆಂಡ ಆಗಲಿಕ್ಕೆ ಬೇಕಾಗ್ತದೆ. ಇದು ರೆಡಿಯಾಗಿ ನಂತರ ಮತ್ತೆ ಇಡುವ ತಂದೂರಿ ಫಸ್ಟ್ ರೌಂಡ್. ಎಸ್, ಎಂತ ಆಗ್ತಾ ಉಂಟು?
ಚಿಕನ್ ಕ್ಲೀನ್ ಆಗ್ತುಂಟು
ಗ್ರೇವಿ ಗ್ರೇವಿ ಮಾಡ್ತಾರೆ.
ಒಂದು ಕಡೆಯಿಂದ ಚಿಕನ್ ಕ್ಲೀನ್ ಆಗ್ತಾ ಉಂಟು ನಮ್ಮ ಶೈಲಿ ಮೇಡಮ್ನವರು.
ಒಂದು ಕಡೆ.
ಈಚೆಯಿಂದ ರಾಮಕೃಷ್ಣನವರು ಎಣ್ಣೆ ಪ್ಯಾಕೆಟ್ ಬಹಳ ದೊಡ್ಡ ಕೆಲಸ ಮಾಡ್ತಿದ್ದಾರೆ. ಅದೇ ರೀತಿ kavya madam ಅವರು ನಿಂತು ನೋಡ್ತಾ ಇದ್ದಾರೆ, ಎಲ್ಲ ಗಮನಿಸ್ತಿದ್ದಾರೆ ಎಂತ ಮಾಡ್ತಾರೆ.
ಇಲ್ಲ, ಗಮನಿಸಲ್ಲ. ನೆಕ್ಸ್ಟ್ ನೆಕ್ಸ್ಟ್ ಸ್ಟೆಪ್ ಯಾವ್ದು ಕೈ ಹಾಕ್ಬೇಕಲ್ಲ ಅದಕ್ಕೆ.
ಇಲ್ಲ, ರೈಸ್ ಇಡುವ ಅಂತ ಅಂದಾಜು ಮಾಡುದು ನಾನು.
ಎಸ್, ರಾಮಕೃಷ್ಣ ಅವರು ಚಿಕನ್ ಫ್ರೈ ಮಾಡ್ತಿದ್ದಾರೆ. ಎಂತ ಐಟಮ್ ಇದು?
ಚಿಕನ್ ಗ್ರೇವಿ,
ಚಿಕನ್ ಗ್ರೇವಿಯಾ? ಎರಡು ಡಿಶ್ ಏನು ಮಾಡ್ತೀರಲ್ಲ,
ಇದು ಚಿಕನ್ ಗ್ರೇವಿ, ಇನ್ನೊಂದು ಪೆಪ್ಪರ್ ಚಿಕನ್.
Pepper chicken. ಇದಕ್ಕೆ ಬೇಕಾದ ಮಸಾಲೆ ಎಲ್ಲ ನಮ್ಮ ಉಜಿರೆ ಮನೆಯಲ್ಲಿ ರೆಡಿ ಮಾಡಿದ್ದಾರೆ. ಅದು ರಾಮಕೃಷ್ಣನವರೇ ಮಾಡಿದ್ದು. ಟೇಸ್ಟ್ ಹೇಗೆ ಬರ್ತದೆ ನೋಡುವ.
ಅದೇ ರೀತಿ ನಾನು ಕ್ಯಾಂಪ್ ಫೈರ್ ಹಾಕಿದ್ದೇನೆ ಹೊರಗಡೆ, ಯಾಕಂದ್ರೆ ನಮಗೆ ಗೆಂಡ ಚಾರ್ಕೋಲ್ ಬೇಕು. ನೆಕ್ಸ್ಟ್ ಟೈಮ್ ಚಾರ್ಕೋಲ್ ರೆಡಿಮೇಡ್ ಸಿಗ್ತದಂತಲ್ಲ ರಾಮಕೃಷ್ಣ, ಹಾಂ, ಅದು ಸ್ಪೀಡ್ ಆಗ್ತದಲ್ಲ ಇದು ಮಾಡ್ಬೇಕಂತ ತೊಂದರೆ ಇಲ್ಲ.
ಹೌದು ಹೌದು ಹೌದು, ಅದೇ ಅದು ಒಳ್ಳೇದಾಗುತ್ತೆ.
ಈ ಸರ್ತಿ ನಮ್ಮದು ರೀಪೀಸ್ ಎಲ್ಲ ಇತ್ತು. ಲಾಸ್ಟ್ ಟೈಮ್ ಶೆಟ್ರ್ ಬಾಕ್ಸ್ ಅವರು ಬರುವಾಗ ಶೆಟ್ರ ಇದು ಉಂಟು ಎಂತ ಗೆಂಡ, ಅದರಲ್ಲಿ ಶೆಟ್ರ ಗಂಡ ಅಲ್ಲ, ಶೆಟ್ರು ಬರುವಾಗ ನಾವು ಕ್ಯಾಂಪ್ ಫೈರ್ ಮಾಡಿ ಅದರ ಗೆಂಡ ಎಲ್ಲ ಹಾಗೆ ಉಂಟು ಅಂತ ಹೇಳಿದರೆ ದೊಡ್ಡ ದೊಡ್ಡ, ಅದಕ್ಕೆ ಈಗ ಎಲ್ಲ ಇಟ್ಟಿದ್ದೇನೆ ಹೊರಗಡೆ ನೋಡ್ಬೋದು.
ನೀರು ಕೊಡಿ ಸರ್. ನೀರು ಹಾಂ, ಇದು ಎಂತ? ಹಾಂ,
ಈಗ ಒಂದು ಅರ್ಧ ಗಂಟೆಯಲ್ಲಿ ಗೆಂಡ ರೆಡಿ ಆಗ್ತದೆ.
ಹಾಫ್ ಬಾಯ್ಲ್ ಆಗಿದೆ ಅಷ್ಟೇ.
ಇಡುವ
ಅದಾಗಕ್ಕಿಂತ ಮುಂಚೆ, ಮಸಾಲ ಆಗೋಕ್ಕಿಂತ ಮುಂಚೆ.
ಹಾಂ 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 ಹಾಂ.
ನೋಡಿ, ಮಸಾಲೆ ಹುರಿತಿದ್ದಾರೆ ಈಗ.
ರಕ್ಷಾ ಅವರು ಭಾರಿ ಚಿಕನ್ ಕ್ಲೀನ್ ಮಾಡ್ತಾ ಇದ್ದಾರೆ.
ಇದು ಸ್ವಲ್ಪ ನೀರು ಬೇಕು.
ಅದಕ್ಕೆ ಎಷ್ಟು ಸ್ನಾನ ಮಾಡಿಸ್ತಿದ್ದಾಳೆ ಚಿಕನಿಗೆ.
ಬಿಟ್ಟೆ. ಅದು ಮಸಾಲೆ ಆಗೋಕ್ಕಿಂತ.
ಶಾನು ಯಾಕೆ ಆಚೆ ಸುತ್ತು ಬರ್ತಾಳೆ? ಹೇರ್ ಬ್ಯಾಂಡ್ ಅವಳದು ಒಂದು ತಿಂಗಳ ಹಿಂದೆ ಅಲ್ವಾ, ಜಾಸ್ತಿ ಆಯ್ತು ಒಂದು ತಿಂಗಳು, ಹೇರ್ ಬ್ಯಾಂಡ್ ಒಂದು ಮಿಸ್ ಆಗಿದೆ. ಈಗ ಸಹ ಹುಡುಕ್ತಿದ್ದಾಳೆ ಅವಳು. ಹೌದು, ಹುಡುಕು ಹುಡುಕು.
ರಾಮಕೃಷ್ಣ ಅವರು ಮಾಡ್ತಾ ಇದ್ದಾರೆ
ಇದು ಸ್ವಲ್ಪ ಹಾಕೋಣ ಒಂಥರ. ಯಾವುದು
ಚಿಕನ್ ಕರಿ.
ಸಾಕು ಸಾಕು, ಗ್ರೇವಿಗೆ ಜಾಸ್ತಿ
ಯಾವ
ಮತ್ತೆ ಇವ್ರು ಸುಮ್ಮನೆ ಅದ ಹೇಳ್ತಾ ಇದ್ದಾರೆ, ಅದು ಬೇಡ
ಬೇಡ, ಸ್ಮೆಲ್ ಬರುತ್ತೆ.
ಇಲ್ಲ, ಕರೆಕ್ಟ್ ಹೇಳ್ತಿದ್ದಾರೆ ಪಾಪ.
ಇದು ಬೇಡ, ಒಂಚೂರು ಅಲ್ಲಾಡ್ಸಕ್ ಬರ್ತಾ ಇದ್ದಾರೆ.
ಏನಿಲ್ಲ, ಅವರೆಲ್ಲ ಉಲ್ಟಾ ಪಲ್ಟಾ ಮಾಡಿದ್ದಾರೆ.
ಹಾ ಹಾ ಇವ್ರು ಬಂದು ಹಾ ಇವ್ರು ಬಂದ್ಬಿಟ್ಟು ಕಾವ್ಯ ಮೇಡಮ್ ಬಂದ್ಬಿಟ್ಟು ಅಲ್ಲಾಡ್ಸಪ್ಪ ಅಂತ, ನಾವೆಲ್ಲ ಅಲ್ಲಾಡ್ಸಪ್ಪ ಅಂತಿದ್ದಾರೆ ಅಷ್ಟೇ.
ನೀನೇ ಮಾಡೋ ಮಾತಾಡೋದು. ಅವಳು ಕಟಿಂಗ್
ಕಟಿಂಗ್ ಮಾಡ ಆಯ್ತಾ?
ಹಾ
ಕಟ್ ಮಾಡ ಅಂತ
ಎಂತ ಕಟ್ ಮಾಡ್ಬೇಕು ಇವ್ರು ಹೇಳಿದ್ದ?
ನಾನು ಹೇಳಿದೆ. ಹೌದು.
ಚೆನ್ನಾಗಾದ್ರೆ ಆಯ್ತು, ಯಾರು ಮಾಡಿದ್ರು ಒಂದೇ ಅಲ್ವಾ?
ಹ್ಮ್.
ಅಲ್ವಾ? ಹೌದು. ಹ್ಮ್.
ಇಲ್ಲ, ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕೊಂಡು
ಹಾ
ನಾವೆಲ್ಲ ಓ ನಾವೆಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್.
ಕೋ ಇನ್ಸಿಡೆಂಟ್ ಸ್ಟಾರ್ಟ್ ಆಯ್ತು ಅವ್ರದ್ದು.
ಹೌದು. ಇದು ಇನ್ನೊಂಚೂರು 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 ಅದು ಎಣ್ಣೆ ಬಿಡಬೇಕು ಕೈ ಮೇಲೆ.
ನೋಡಿ ನೋಡಿ, ಅದ ಹೇಳೋದು ಮಾತ್ರ ಇವ್ರ ಕೆಲಸ. ಎಣ್ಣೆ ಬಿಡಬೇಕು.
ಅದಿಲ್ಲಂದ್ರೆ ಸ್ಮೆಲ್
ಎಂತ ಹಾಕಿದ್ದೀಗ
ಗಾರ್ಲಿಕ್ ಜಿಂಜರ್ ಪೇಸ್ಟ್
ನೋಡೋಣ.
ಈ ಆಯಿಲ್ ಗ್ಯಾಸ್ ಆಫ್ ಮಾಡಿದ್ದ ಚೂರು ಆಲ್ರೆಡಿ.
ಮೂರು ಐಟಮ್ ಮಾಡ್ತಾ ಇದ್ದಾರೆ. ಒಂದು ಐಟಮ್ ನಮ್ಮ ಕಾಮತ್ ರೆಡಿ ಮಾಡಿದ್ದಾರೆ, ಎರಡು ಐಟಮ್ ನಮ್ಮ ರಾಮಕೃಷ್ಣ ರೆಡಿ ಮಾಡಿಸಿದ್ದಾರೆ. ಅವರಿಗೆ ನಾಲ್ಕು ಗಂಟೆಗೆ ಹೇಳಿದ್ದು ಬರಲಿಕ್ಕೆ, ಐದಾಯ್ತು, ಆರಾಯ್ತು, ಬಂದಿದ್ದು ಏಳು ಗಂಟೆಗೆ, ಏಳು ಕಾಲು ಏಳುವರೆ, ಅದು ಎಂಟು ಗಂಟೆನೇ ಲೆಕ್ಕ ಅವ್ರದ್ದು. ಇದಂದ್ರೆ ಸಂಜೆ ಸ್ವಲ್ಪ ಬೇಗ ಬಂದು ಮಾಡಿದಿದ್ರೆ ಇಷ್ಟೊತ್ತಿಗೆ ಆರಾಮಲ್ಲಿ ಕೂತ್ಕೊಂಡು ತಿನ್ ಆರಾಮಲ್ಲಿ ಕೂತ್ಕೋಬೋದಿತ್ತಂತ ಸ್ವಲ್ಪ ಬೇಗ ಹೇಳಿದ್ರು.
ಒಂಚೂರು ಅರಿಶಿನ ಪುಡಿ.
ಬೇಕಾ?
ಇಲ್ಲ, ಅವ್ರ ಟೈಮಿಗೆ ಬಂದಿದ್ದಾರೆ, ಹಾಗಾಗಿ ಈಗ ಮಾಡ್ಬೇಕಾಯ್ತು.
ಒಂದು ನಿಮಿಷ ಕೊಡು. ಅರಿಶಿನ ಪುಡಿ
ಗೋವಿಂದ ಅಲ್ಲಿ ಅವರು ಸೈಕಲ್ಗೆ ಹಾಕಲ್ಲ.
ಸೈಕಲ್ ಗ್ಯಾಪಲ್ಲಿ ಇವಳ್ದೊಂದು ಬೇರೆನೇ ರೆಸಿಪಿ. ಅದು ಏನೇ ಅಲ್ಲಲ್ಲ, ಹೆಸ್ರಿಲ್ಲ
ಅದಕ್ಕೆ ಹೆಸರಿಲ್ಲ ಅಂತ, ಅದಕ್ಕೆ ಹೆಸರಿಲ್ಲ ಅದಕ್ಕೆ.
ಅದಕ್ಕೆ ಎಲ್ಲೋ ಇಟ್ಟಿದ್ರೆ ಚೆನ್ನಾಗಿರ್ತಿತ್ತು ಅಲ್ಲ?
ಹೆಸ್ರಿಲ್ಲ, ಕುಲ ಗೋತ್ರ ಎಂಥದೂ ಇಲ್ಲ ಅದಕ್ಕೆ.
ಎಲ್ಲೋ ಇಟ್ಟಿದ್ರೆ ಇನ್ನೂ ಚೆನ್ನಾಗಿತ್ತು.
ಇಲ್ಲ, ಅವಳು ಫಸ್ಟಿಗೆ ಕೇಳಿದ್ದು ನಾನಿಲ್ಲಿ ಅದಕ್ಕೆ ಯಾವುದು ನಮ್ಮ ಚಿಕನ್ ಮಸಾಲೆ ಮಾಡಬೇಕಾದ್ರೆ ಕೇಳಿದ್ದು, ಅದರಲ್ಲಿ ನೀವು ಫ್ರೈ ಮಾಡಿದ್ರ ಅಂತೇಳಿ.
ಹ್ಮ್ ಹ್ಮ್
ನಾನು ಸ್ವಲ್ಪನೇ ಫ್ರೈ ಮಾಡಿದ್ದು, ಹಾಫ್ ಹಾಫ್ ಬಾಯ್ಲ್ ಮಾಡಿದ್ದು.
ಹಾ
ಅದೇ ಬಾಯ್ಲ್ ಆದರೆ ಅದೇ ಕೊಡ್ತಿದ್ದೆ ಅವಳಿಗೆ ಸೀದಾ.
ಇವ್ರದ್ದು ಹಾಕ್ಲಿ ಅಲ್ವಾ?
ಇಲ್ಲ, ಪರವಾಗಿಲ್ಲ,
ಇಲ್ಲಿ ಇದ್ರಲ್ಲಾಗಲ್ಲ. ಹಾ, ಆಗ್ತದೆ.
ಅವಳಿಗೆ ಒಂದ್ ಎರಡು ಪೀಸ್ ತಿನ್ಬೇಕಂತ ಆಸೆ ಐತಂತೆ, ಏನೋ ಎರಡು
ಹಾ, ಇಡ್ಲಿ.
ಇಲ್ಲ, ಅವಳು ವಿದೌಟ್, ಅದು ವಿದೌಟ್ ಸ್ಪೈಸಿ ಅಲ್ಲ, ಯುರೋಪಿಯನ್ ಸ್ಟೈಲ್ ಅದು.
ಇಟ್ಕೊಂಡು ಅಲ ಆಡ್ಸ್ತಿದ್ದಾಳೆ. ಹಾ?
ವಿದೌಟ್
ವಿತೌಟ್ ಪೈಸೆ ಇಲ್ಲ, ಆ ಥರ ಎಲ್ಲ ಮಾಡ್ತಾ ಇಲ್ಲ. ಅದು ಟೇಸ್ಟ್.
ಅದೇ ಕಾಮತ್ ಅವರು ಕ್ಯಾಂಪ್ ಫೈರ್ ರೆಡಿ ಮಾಡಿದ್ದಾರೆ. ಕ್ಯಾಂಪ್ ಫೈರ್ ಹೇಳ್ಬೇಕಾ?
ಕ್ಯಾಂಪ್ ಫೈರ್ ಅದು.
ಹಾ, ಕ್ಯಾಂಪ್ ಫೈರ್
ಮತ್ತೆ ನಮಗೆ ಗೆಂಡ ಬೇಕಲ್ಲ ತಂದೂರಿಗೆ.
ಗೆಂಡ ಬೇಕು ಈಗ ಚಿಕನ್ ತಂದೂರಿ ಮಾಡ್ಲಿಕ್ಕೆ. ಸೊ ಬೆಂಕಿ ಚೆನ್ನಾಗಿ ಆಗ್ತಾ ಇದೆ,
ಆಲ್ ಆಲ್ ಇನ್ ಒನ್ ಆಗಿದೆ ಅದಕ್ಕೆ.
ಅದು ಒಳ್ಳೆ ಡ್ರೈ ಆಗಿದೆ, ಕಟ್ಟಿಗೆ ಉಂಟಲ್ಲ, ಶಟರ್ ಬಾಕ್ಸ್ನವರು ಬರುವಾಗ ತಂದದ್ದು ರಾಶಿ ಅಲ್ಲಿ ಉಂಟು ನೋಡ್ಬೋದು. ಅದು ಈಗ ಬಿಸಿಲಿಗೆ ಡ್ರೈ ಆಗಿ ಉಂಟಲ್ಲ, ಕೂಡಲೇ ಹಿಡಿತದೆ ಬೆಂಕಿ.
ಕರ್ಮ್ ಕುರುಮ್ ಆಗಿದೆ ಈಗ ಅಲ್ವಾ ಕಟ್ಟಿಗೆ ಎಲ್ಲ.
ಹಾಂ ಹೌದು, ಚಟಪಟ ಚಟಪಟ ಅಂತ ಉರಿತಾ ಉಂಟು.
ಚಟಪಟ ಚಟಪಟ ಲಾಸ್ಟಿಗೆ ಶಟ್ ಪಟ್ ಡುಡುಮ್ ಬಂದು ಲಾಸ್ಟ್ ತಿಂದ್ಬಿಟ್ರೆ ಆಯ್ತು.
ಹೌದು, ದರ್ತ್ ಬಿಚ್ಚಾಗ ಸಚಿನ್ ಡೈಲಾಗ್, ದರ್ತ್ ಬಿಚ್ಚಾಗ
ಅದೇ ಡೈಲಾಗ್. ಹಾ, ಇವರು ನಮ್ಮ ರಾಮಕೃಷ್ಣ ಅವರು ಎಲ್ಲ ಅಲ್ಲಿ ಅಲ್ಲಾಡ್ಸೆಲ್ಲ ಆಯ್ತು ಅಡಿಗೆ. ಹಾಗೆ ಇಲ್ಲಿ ಬಂದು ಕೂತಿದ್ದಾರೆ ಶೆಕೆ ಎಲ್ಲ ಅಂತ ಅಲ್ವಾ?
ಅಲ್ಲಿ ಕಾವ್ಯನಿಗೆ ಮತ್ತೆ ನಿನ್ನ ತಂಗಿಯನ್ನು ಬಿಟ್ಬಿಟ್ಟು
ಗೊತ್ತಿದ್ದಾರೆ.
ಆ ಮಾಡ್ತಾ ಇದ್ರು ನಿಧಾನ ಒಂದ್ ಚೂರ್ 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 ಹಿಂದೆ ಬಂದ್ಬಿಟ್ಟು ಫುಲ್ ಲಾಸ್ಟಿಗೆ ಇಲ್ಲಿ ಬಂದು
ಬಂದಿದೆ ಇಬ್ಬರಿಗೆ.
ಇನ್ನೊಂದು ಡ್ರೈ ಐಟಮ್ ಮಾಡ್ಲಿಕ್ಕೆ ಉಂಟಲ್ಲ, ಅದು ಅವರೇ ಮಾಡ್ತಾರೆ.
ಕೂತ್ಕೊಂಡ್ಬಿಟ್ರು. ಯಾರು
ಪೆಪ್ಪರ್ ಅಂತ ಪೌಡ್ರ
ಹಾ, ಎಲ್ಲ ರೆಡಿ ಮಾಡಿದೆ.
ಅಲ್ಲ, ಪೆಪ್ಪರ್ ಎಲ್ಲ ಮನೇಲಿ ಪ್ರಿಪೇರ್ ಮಾಡಿ ಬಂದಿದ್ದೇವೆ.
ರೆಡಿ ನೋಡಿ. ಅವರ ಅವರ ತೋಟದಲ್ಲಿ ಆದ ಪೆಪ್ಪರ್. ಆ್ಯಕ್ಚುಲಿ ವಿಷಯ ಏನಪ್ಪ ಅಂತ ಹೇಳಿದರೆ, ನಾನು ಮೊನ್ನೆ ಅಂಗಡಿಯಿಂದ ಪೆಪ್ಪರ್ ತಂದದ್ದು, ಅದನ್ನು ಕುಟ್ಟಿ ಹುಡಿ ಮಾಡಿ ಎಲ್ಲ ಹಾಕಿದೆ. ಸ್ವಲ್ಪ ಸ್ವಲ್ಪ ಅದು ಕೊಂಬು ಹುಡಿ ಅಲ್ವಾ ಮೊನ್ನೆದು, ರಾಮಕೃಷ್ಣನವ್ರದ್ದು ಅದು ಸೂಪರ್ ಉಂಟು, ಫ್ರೆಶ್ ಅದು. ಹಾಗಾಗಿ ಅದು ಅವರು ಮನೆಯಿಂದ ತಂದಿದ್ದಾರೆ, ಹುಡಿ ಮಾಡಿ ತಂದಿದ್ದಾರಂತೆ. ನೋಡು ಹೇಗೆ ಆಗ್ತದೆ ಅಂತೇಳಿ ಮತ್ತೆ ತೋರಿಸ್ತೇವೆ ಅದನ್ನು.
ಮನೇಲೆಲ್ಲ ಪೌಡ್ರ್ ಮಾಡಿದ್ರು ಅವರು, ಏನೆಲ್ಲ ಬೇಕೆಲ್ಲ ಅಲ್ಲೇ ಪ್ರಿಪೇರ್ ಮಾಡಿ ಬಂದಿದ್ರು. ಅವ್ರೊಂದ್ ಸ್ವಲ್ಪ ಬೇಗ ಬಂದ್ರೆ ಇನ್ನೊಂದ್ ಸ್ವಲ್ಪ ಚೆನ್ನಾಗಿತ್ತು.
ಅಲ್ಲ, ಅವ್ರದ್ದು ಕೈಗುಣ ಒಳ್ಳೇದು ಉಂಟು.
ಅದೇ ಹೇಳೋದು ಅವರಿಗೆ, ಅದೊಂದೇ ಪಾಯಿಂಟ್ ಮಿಸ್ ಅವ್ರದ್ದು.
ಹ್ಞೂ ಅಲ್ಲ,
ಬರೀ ಇದು ರೆಡಿ ಆಗ್ಲಿಕ್ಕೆ ಉದಾಸೀನದ ಮಾರಿ
ಬಂದ ನಂತರ ಮಾಡ್ತಾರೆ ಮತ್ತೆ ರಬ್ಬರ್
ಹೇಳುವಷ್ಟು ಹೇಳಿ, ಹೇಳುವಷ್ಟು ಹೇಳುವಷ್ಟು ಹೇಳುವಷ್ಟು.
ಹೇಳ.
ಬಂದ ನಂತರ ಮತ್ತೆ ಒಳ್ಳೆ
ಈಗ ಚಾರ್ಜ್ ಆಗ್ತಾ ಇದೆ, ಈಗ ತರ್ಟಿ ಫೋರ್ಟಿ ಪರ್ಸೆಂಟ್ ಚಾರ್ಜ್ ಆಗಿದೆ.
ಹಾ, ಸ್ಟಾರ್ಟಿಂಗ್ ಟ್ರಬಲ್ ಅವರಿಗೆ.
ಯಾವುದು ಚಾರ್ಜ್ ಅಂತ ಬೇರೆ ಅಂತ ಗ್ರಹಿಸ್ತಾರೆ ಅವರು, ಚಾರ್ಜ್ ಅಂತೇಳಿ ಬೇರೆ ಗ್ರಹಿಸ್ತಾರೆ.
ಹಾ, ಚಾರ್ಜ್ ಅಂದ್ರೆ ಬೇರೆ ಚಾರ್ಜ್ ಅಲ್ಲ, ಅವರಿಗೆ ಸ್ಟಾರ್ಟಿಂಗ್ ಟ್ರಬಲ್.
ಹೌದು,
ರಾಮಕೃಷ್ಣ ನಿಧಾನ ಜಾರ್ಕೊಳ್ಳೋಣ ಅಂತ ಅಲ್ಲಿ ಕೂತ್ಕೊಂಡಿದ್ರು. ಕಾವ್ಯ ಪ್ಲಾನ್ ಮಾಡ್ಬಿಟ್ಟು ಟೊಮೆಟೊ ಇಲ್ಲ ಮತ್ತೆಂತ ಆನಿಯನ್ ಇಲ್ಲ ಅಂತ ಹೇಳಿ.
ಅಲ್ಲ, ಟೊಮೊಟೊ ಅರಿಶಿನ ಅರಿಶಿನ ಇಲ್ಲ ಅಂತ.
ಹಾ,
ಅರಶಿನ ನೋಡಿ ಇಲ್ಲಿ ಇತ್ತಂತೆ.
ಎಲ್ಲ ಇತ್ತು, ಎಲ್ಲ ಮನೆಯಲ್ಲಿ
ಎಲ್ಲಿ ಇಲ್ಲ
ಎಲ್ಲ ಇದೆ ಆ ಮನೇಲಿ.
ಎಲ್ಲ ಇದೆ.
ಅಲ್ಲ, ಇಲ್ಲಿ ಉಂಟು ಮಾತ್ರ, ತಗೊಳ್ಳಿ ಅರಶಿನ ನೋಡಿ ತಗೊಳ್ಳಿ.
ಇಲ್ಲಿ ಉಂಟು. ಛೇ, ಕೊಡಿ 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 ಕೊಡಿ. ಅದು ಹಾಕಿದ್ರೆ ಸ್ವಲ್ಪ ಟೇಸ್ಟ್
ನನ್ನಲ್ಲಿ ಕೇಳಬೇಕಾ ಬೇಡ?
ಈಗ
ಇರುತ್ತೆ, ಇಲ್ಲಾಂದ್ರೆ
ಮೋಯ್ ಮೋಯ್.
ಹಾಕಿ ಸೈತಂಡ ಪಿಲಿ ಮತ್ತೆಂತ ಬೇಕು?
ಚಪ್ಪೆ ಚಪ್ಪೆ ಬರುತ್ತೆ. ಇದು ಹೀಗೆ ಇದು ಕೊಡಿ, ಇದು
ಹ್ಮ್ ಸೈತಂಡ ಪಿಲಿ ಅರಿಶಿನ ನೋಡಿ ಇಲ್ಲ, ಅರಿಶಿನ ನೋಡಿ ಉಂಟು ಉಂಟು.
ಹಾ, ಹಾಕಿ
ಇನ್ನು ಸ್ವಲ್ಪ ಹಾಕಿ, ಇನ್ನು ಸ್ವಲ್ಪ ಹಾಕಿ.
ಹಾಕ್ತೀರಾ?
ಅದು ಎಂಚ ರಾಮಕೃಷ್ಣರೇ, ಅದು ಅದು ಎಂಚ ನೋಡಿ.
ಇಲ್ಲಿ ಉಂಟು. ಇಲ್ಲಿ ಉಂಟು.
ಸಕ್ಕರೆ ಉಂಟು, ಉಪ್ಪು ಉಂಟು. ಹಾ
ಸಕ್ಕರೆ ಬೇಡ ಚಿಕನ್ಗೆ.
ಪಾಯಸ ಮಾಡ್ಲಿಕ್ಕೆ.
ಹೇಳಿದ್ದು ನಾನು, ಗರಂ ಮಸಾಲೆ ಎಲ್ಲ ಉಂಟು, ಯಾವ್ದು ಬೇಕು? ಬೇಕಾ ನಿಮ್ಗೆ?
ಗರಂ ಮಸಾಲೆ ಇದೆ.
ಫ್ಲವರ್ ಬೇಕಾ?
ಇಲ್ಲ, ಸರಿ.
ಫ್ಲವರ್ ಬೇಕಾ? ಫ್ಲವರ್
ಅಲ್ಲ, ಎಲ್ಲ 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 ಗೊತ್ತಿರುತ್ತೆ, ಮನೆ ಯಜಮಾನಿಗೆ ಗೊತ್ತಿರುತ್ತೆ, ನಮಗೆ ಎಲ್ಲಿ ಗೊತ್ತಿರುತ್ತೆ ಎಲ್ಲ.
ಅಲ್ಲ, ನನ್ನಲ್ಲಿ ಎಲ್ಲಿ ಉಂಟಾ ಅಂತ ಕೇಳಲಿಲ್ಲ, ನಾನು ತರಲಿಲ್ಲ ಅಂತ ಹೇಳಿ.
ಅದೇ ಆಲ್ಮೋಸ್ಟ್ ಅಲ್ಲಿ ಐಟಮ್ಸ್
ಎಲ್ಲ ಸಾಮಾನು ಇಲ್ಲಿ ನಾವು ಇಟ್ಟಿದ್ದೆವು, ಅಕ್ಕಿ ಸಮೇತ ಎಲ್ಲ ಇದಾಯ್ತು, ಅಕ್ಕಿ ಎಲ್ಲ ಹಾಳಾಯ್ತೆಲ್ಲ.
ಅದು ಅದೇ ಅದೇ.
ಅದು ಹಾಳಾಗ್ತದೆ,
ಮತ್ತೆ ನಾನು ಹೇಳಿದೆ ಎಂತಕ್ಕೆ ನಾವು ಇಲ್ಲಿ ಇಡುದು ಅಲ್ವಾ, ಇಲ್ಲಿ ಬರುವಾಗ ಮತ್ತೆ.
ಹೌದು, ತೊಂದರೆ ಆಯ್ತು.
ಅಪರೂಪ ಬರೋದಲ್ಲ, ಅದಕ್ಕೆಲ್ಲ ಐಟಮ್ಸ್ ಮಾತ್ರ ತೊಂದರೆ ಆಯ್ತು.
ಹೌದು, ನಮ್ಮ ಮಡಿಕೆ ದೊಡ್ಡ ಪಾತ್ರೆ ಉಂಟು, ಒಂದು ಇಪ್ಪತ್ತು ಕೆಜಿ ಅಕ್ಕಿ ಉಂಟಲ್ಲ, ಇದಾಯ್ತೆಲ್ಲ
ಇಲ್ಲದ್ರೆ ಅದು ಒಂದು ಟೈಮ್ ಆಗ್ತದೆ. ಹಾಂ ಹಾಂ ಹಾಂ.
ಹುಳ ಹಿಡ್ದು
ಹುಳ ಹಿಡಿದು ಹೋಯ್ತು. ಅದರ ನಂತರ ಇನ್ಯಾವುದು ಇಡುದಿಲ್ಲ
ಅದು ಚೆನ್ನಾಗಿ ಡ್ರೈ ಆಗ್ಬೇಕಾಯ್ತಾ, ಸ್ಮೆಲ್ ಬರುತ್ತೆ, ಚೆನ್ನಾಗಿ ಕೆಂಪಾಗ್ಬೇಕು.
ಇಲ್ಲಿ. ಅದೇ ಕಂಟಿನ್ಯೂ ಎರಡು ಸರ್ತಿ ಸತೀಶ್ ಶೆಟ್ಟರು ಬಂದದ್ದು,
ಹಾಂ ಹಾಂ ಹಾಂ.
ಎರಡು ಸರ್ತಿ. ಈಗ ನೀವು ಬರ್ತಾ ಇದ್ದೀರಿ, ತುಂಬಾ ಟೈಮ್ ಆಯ್ತು ಇಲ್ಲಿ ಪಾರ್ಟಿ ಮಾಡದೆ. ಅದೇ ಲಾಸ್ಟ್ ಪಾರ್ಟಿ ಶೆಟ್ರ್ ಬಾಕ್ಸ್ ನಾನು ಬರ್ತಡೇಗೆ.
ಊರಲ್ಲಿ ಬ್ಯಾಂಗ್ಳೂರಲ್ಲಿ ಕೂತ್ಕೊಂಡು ಕತೆ ಹೇಳೋದು, ಶೈನಿ ಈ ಸಲ ಅದು ಮಾಡೋಣ ಇದು ಮಾಡೋಣ, ಅಲ್ಲಿ ಮನೆಗೆ ಹೋದ್ರೆ ಹೊರಗೆ ಬರಲ್ಲ.
ಮನೆಗೆ ಹೋದ ನಂತರ ರಾಮಕೃಷ್ಣ ನೀರು, ಪಂಪ್, ಕೇಬಲ್, ವೈರ್, ತೋಟ, ಆಯ್ತು ಮುಗೀತು.
ತೋಟ ತೋಟ
ಈಗ ಬಂದು ಎಷ್ಟು ದಿವಸ ಆಯ್ತು ನೀವು?
ವಾರಗಟ್ಟಲೆ ನೋಡ್ತಿದ್ದಾರೆ.
ನಾಲ್ಕೈದು ದಿನ.
ನೋಡಿ, ನಾಲ್ಕು ದಿವಸ ಆಯ್ತು ಬಂದು. ಇದೇ ಕತೆ, ದಿನಕ್ಕೊಂದು ಕತೆ. ಮುಂಚೆ ಒಂದು ಕಾಮಿಕ್ಸ್ ಬರ್ತಿತ್ತು, ನೆನ್ಪುಂಟು ನಿಮ್ಗೆ?
ಮೊಸರು ಒಂಚೂರು ಬೇಕಾ?
ದಿನಕ್ಕೊಂದು ಕತೆ, ಚಂದಮಾಮ, ಬಾಲಮಿತ್ರ, ಬಾಲಮಂಗಳ.
ಮೊಸರು ಸಾಕಲ್ಲ, ಇದು ಬನ್ಸಿಗೆ ಬೇಕು.
ಅದೇ ರೀತಿ ಕರಾಟೆ
ಯಾವುದು?
ಮೊಸರು
ರಾಮಕೃಷ್ಣ ದಿವಸಕ್ಕೊಂದು ಕತೆ
ಸಾಕು, ನಂಗೆ ಸಾಕು, ಒಂದು ಒಳಗೆ.
ಸಾಕು, ಒಳಗೆ ಬೇಡ, ಬೇಡ.
ಅಲ್ಲ ರಾಮಕೃಷ್ಣ?
ಹಾಂ
ದಿನಕ್ಕೊಂದು ಕತೆ ಅಂತ ಒಂದು ಪುಸ್ತಕ ಗೊತ್ತುಂಟ, ಕಾಮಿಕ್ಸ್.
ದಿನಕ್ಕೊಂದು ರಾಮಕೃಷ್ಣನ ಕತೆ.
ಕೃಷ್ಣ ಅವರು ಪೆಪ್ಪರ್ ಡ್ರೈ ಅಲ್ಲ ಇದು, ಪೆಪ್ಪರ್ ಡ್ರೈ ರೆಡಿ ಮಾಡ್ತಾ ಇದ್ದಾರೆ.
ಹಾಂ.
ಯಾವಾಗಲೂ ಕುಕ್ಕರಲ್ಲಿ ಬೇಯಿಸುದಂತೆ. ನಾನು ಹೇಳಿದೆ ಕುಕ್ಕರಲ್ಲಿ ಬೇಡ, ನ್ಯಾಚುರಲ್ ಆಗಿ ಬ್ರಾಯ್ಲರ್ ಚಿಕನ್ ಎಲ್ಲ ಒಂದು ಹತ್ತು ನಿಮಿಷ ಸಾಕು ಬೇಯಲಿಕ್ಕೆ, ಜಾಸ್ತಿ ಅಂತ ಹೇಳಿದ್ರೆ ಹದಿನೈದು ನಿಮಿಷ. ಕುಕ್ಕರಲ್ಲಿ ಹಾಕಿದ್ರೆ ಅದು ಇದಾಗುದಿಲ್ಲ, ಟೇಸ್ಟ್ ಹೋಗ್ತದೆ. ಹೇಗೆ ರಾಮಕೃಷ್ಣ ನಿಮ್ಮ ಅಭಿಪ್ರಾಯ?
ಖಾರ ನೋಡಿ, ಖಾರ ಬೇಕು, ಖಾರ
ವಾ, ಬಿಸಿ ಉಂಟು.
ಅದು ಬಿಸಿ ಉಂಟು, ಹಾಗೆ ನೋಡ್ಲಿಕ್ಕೆ ಇದು
ಖಾರ ಬೇಕಾದ್ರೆ ಸ್ವಲ್ಪ ಹಾಕುವ.
ರಾಮಕೃಷ್ಣ ಅವರಿಗೆ ಎಣ್ಣೆ ಯಾವಾಗಲೂ ಜಾಸ್ತಿ ಅಂತ.
ಹೌದು, ಸ್ನಾನ ಮಾಡ್ದಂಗೆ ಎಣ್ಣೆ ಹಾಕ್ತಾರಪ್ಪ ಅವರು, ನೀರು ಹಾಕ್ದಂಗೆ ಎಣ್ಣೆ ಹಾಕ್ತಾ ಇರ್ತಾರೆ.
ಹ್ಮ್. ನಾನು ಹೇಳುದು ಇದಕ್ಕೆ, ಹೊಟ್ಟೆಗೆ ಎಣ್ಣೆ ಅಲ್ಲ ಹೇಳುದು, ಅದಕ್ಕೆ. ಮತ್ತೆ ತಪ್ಪು ತಿಳ್ಕೊಳ್ಬೇಡಿ.
ಹೊಟ್ಟೆಗಲ್ಲ ನಾನು ಸಹ ಹೇಳುದು.
ಖಾರ ಆಗಿದೆ, ಖಾರ ಕಮ್ಮಿ ಆಗಿದೆ, ಅದು ಬೇಕಾ?
ಕರೆಕ್ಟ್ ಉಂಟು.
ಕರೆಕ್ಟ್ ಉಂಟಾ? ಆದರೆ ಫೈನಲ್ ಹಾಕುವ ಕೊತ್ತಂಬರಿ.
ಹ್ಮ್ ಅಲ್ವಾ, ಕರೆಕ್ಟ್ ಉಂಟಲ್ಲ. ಏನಾಗಿದ್ರೆ ಮಕ್ಕಳಿಗೆ.
ಕೊತ್ತಂಬರಿ ಓಕೆನಾ?
ಹ್ಮ್
Lemon lemon lemon.
ಕುಳಿ ಚಂದ ಬರುತ್ತೆ.
ಹ್ಮ್.
ಹ್ಞೂ.
ಬನ್ಸ್ ಮಾಡುವ ನಿಧಾನ, ಏ ನಿಧಾನ ವಿಧಾನ.
ಇಲ್ಲ.
ಏನ್ ಮಾಡಲ್ಲ ಏನು ಎಲ್ಲಿ ಎಲ್ಲಿ ತುಂಬಾ ಜನ ಇನ್ಸ್ಟಾಗ್ರಾಮ್ ಅಲ್ಲಿ ಕೇಳ್ತಾರೆ, ಮೇಡಮ್ ಅಡ್ಗೆ ಯಾರು ಮಾಡ್ತಾರೆ ಅಂತ.
ಹಾಂ
ಅಡ್ಗೆ ಯಾರು ಮಾಡ್ತಾರೆ?
ಹಾಂ.
ಬೇರೆ ಟೈಮಲ್ಲಿ ಅಮ್ಮ ಇರ್ತಾರೆ. ಅಮ್ಮ ಒಂದು ತಿಂಗಳಿಗೆ ಒಂದು ನಾಲ್ಕೈದು ಟ್ರಿಪ್ ಇರುತ್ತೆ, ಒಂದು ಟೆನ್ ಫಿಫ್ಟೀನ್ ಡೇಸ್ ಅವ್ರು ಇರಲ್ಲ, ನಂಗಿಂತ ಜಾಸ್ತಿ ಅವರೇ ತಿರ್ಗ್ತಾ ಇರ್ತಾರೆ.
ಹ್ಮ್.
ಅಂದ್ರೆ ದೇವಸ್ಥಾನ ಹೋಗ್ತಾರೆ, ಭಾರಿ ಭಕ್ತಿ ಅವರಿಗೆ.
ಹಾಂ. ಹೌದು ಹೌದು.
ಸೊ ಅವ್ರು ಇಲ್ಲದೆ ಇರುವಾಗ ಮಾತ್ರ ನಾನು ಕಿಚನಿಗೆ ಎಂಟ್ರಿ ಆಗ್ತೀನಿ.
ಹಾಂ ಹಾಂ.
ಸೊ ಇವತ್ತು ನಮ್ಮ ಕಾವ್ಯ ಮೇಡಮ್ ಅವರು ಯಾವಾಗ್ಲೂ ಹೇಳ್ತಾರೆ,
ನನ್ನ ಫೇವ್ರೆಟ್ ಬನ್ಸ್. ಅದಕ್ಕೆ ನಾನು ಹೇಳಿದೆ, ಆ, ಶೈನಿ ಬಂದು ಬನ್ಸ್ ತುಂಬ ಚೆನ್ನಾಗಿ ಮಾಡ್ತೀನಿ ಅಂತ ಹೇಳಿದ್ಲು, ನನಗೋಸ್ಕರ ಮಾಡಿಕೊಡು ಅಂತ ಹೇಳಿದ್ಲು. ಹಾಗೆ ಈಗ ಮಾಡ್ತಾ ಇದ್ದಾಳೆ ನೋಡಿ. ಬಾಳೆಹಣ್ಣು ಸಕ್ಕರೆ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಟಿದ್ದಾಳೆ. ಈಗ ಜೀರಿಗೆ ಹಾಕ್ತಾ ಇದ್ದಾಳೆ.
ಒಂದು ಸ್ಪೂನು.
ಒಂದು ಸ್ಪೂನು.
ನೆಕ್ಸ್ಟ್ ಸೋಡಾ ಪುಡಿ ಹಾಕ್ತಾ ಇದ್ದಾಳೆ.
ಸೋಡಾ. ಹೇಗಾಗತ್ತೆ ಅಂತ ಲಾಸ್ಟ್ ನಾಳೆ ನೀವು ತಿಂದು ಹೇಳಬೇಕು.
ನಾನು ತಿಂದ್ಬಿಟ್ಟು ಹೇಳ್ತೇನೆ ಹೇಗೆ ಆಗ್ತಿದೆ ಅಂತ. ಯಾಕಂದ್ರೆ ಅದು ಈಗ ಮಾಡಿ ಈಗ ನಾವು ತಿನ್ಲಿಕ್ಕೆ ಆಗುದಿಲ್ಲ. ಅದು ಎಷ್ಟು ಅವರು ನೆನೆ ಇದು ಕಲಸಿ ಇಡಬೇಕು?
ನೈಟ್ ಮಾಡಿಟ್ರೆ ಆಯ್ತು.
ನೈಟ್ ಕಲಸಿ ಬೆಳಗ್ಗೆ ಮಾಡಿದರೆ ಅದು ತುಂಬ ಚೆನ್ನಾಗಿ ಸಾಫ್ಟಾಗಿ ಬಫಿಯಾಗಿ ಬರುತ್ತೆ. ಸೊ ಸೋಡಾ ಪುಡಿ ಹಾಕಿ ಕಲಿಸ್ತಾ ಇದ್ದೆ.
ಒಂದು ಕಾಲು ಸ್ಪೂನು ಸೋಡಾ, ಸೋಡಾ ಪುಡಿ, ಅಡುಗೆ ಸೋಡಾ.
ಅಡುಗೆ ಸೋಡಾ. ನೆಕ್ಸ್ಟ್ ಮೊಸರು ಇಲ್ಲಿ ರೆಡಿ ಇದೆ.
ಮತ್ತು ಮೊಸರು ಒಂದು ಗ್ಲಾಸ್ ಕೊಡು.
ಒಂದು ಗ್ಲಾಸ್ ಮೊಸರು ತಗೊಂಡಿದ್ದಾರೆ.
ಆಯಿತು. ಹಾಂ, ಇದಕ್ಕೆ ಇನ್ನು ಎಣ್ಣೆ ಬೇಕು.
ತೆಂಗಿನ ಎಣ್ಣೆ ಅಲ್ಲ, ಇಲ್ಲಿ ಉಂಟು.
ತೆಂಗಿನ ಎಣ್ಣೆ ಸ್ವಲ್ಪ, ಒಂದು ಒಂದು ಸ್ಪೂನು ತೆಂಗಿನೆಣ್ಣೆ ಬಿಸಿ ಮಾಡಿ ಇದಕ್ಕೆ ಹಾಕಬೇಕು.
ಸಾಕಾ?
ಹಾಕಿ ಇನ್ನೊಂದು ಚೂರು ಹಾಕಿ. ಹಾಂ, ಎರಡು ಸ್ಪೂನ್. ಹಾಂ ಹಾಂ.
ಸಾಕಲ್ಲ?
ಇದು ಅಳತೆ ನನ್ನ ಅತ್ತೆ ಕಲಿಸಿದ್ದು. ಸೊ ಇದೊಂದು ನೆನಪಿದೆ.
ಅದೇ
ಕಾಣುತ್ತೆ.
ಎಷ್ಟು ಬಿಸಿ ಆಗಬೇಕು? ಕುದಿಬೇಕಾ? ಲೈಟ್
ಸ್ವಲ್ಪ ಬಿಸಿ ಅದು, ಮತ್ತೆ ಜಾಸ್ತಿ ಬಿಸಿ ಮಾಡಿಬಿಟ್ಟು ನಾವು ಕೈ ಹಾಕುವಾಗ ಸುಟ್ಟೋಗ್ಬೋದು.
ಹಾಂ, ಸಾಕಲ್ಲ?
ಹಾಂ,
ಸಾಕು ಸಾಕಲ್ಲ? ಒಮ್ಮೆ ಕೈ ಹಾಕಬೇಡಿ, ಒಂದ್ಸ ನೋಡಿ. ಹಾಂ, ಬಿಸಿ ಉಂಟಾಯ್ತಾ? ಕೈ ಹಾಕಬೇಡಿ.
ಮತ್ತೆ ಸ್ವಲ್ಪ ಉಪ್ಪು.
ತಗೊಳ್ತೀರಲ್ಲ?
ಹ್ಞೂ. ಆಮೇಲೆ ಮತ್ತೆ ಅದಕ್ಕೆ ಮೈದಾ ಹಿಟ್ಟು ಹಾಕಿ ಸರಿ ಕಲಿಸ್ಬೇಕು, ಮತ್ತೆ ಇಡಬೇಕು.
ಕಲಸೋದು. ಹ್ಞೂ,
ಬೆಳಿಗ್ಗೆ ಬನ್ಸ್ ಸ್ವಲ್ಪ ಎಂತ ವಾಪಸ್ ಒಂದೆರಡು ಸಲ ಎಂತ ಮಾಡಬೇಕು, ಕಲಿಸ್ಬೇಕು.
ಇದು ಕಲಿಸ್ಬೇಕು.
ಅದೇನಾ?
ಹಾಂ ಹೌದು, ಕಲಿಸ್ಬೇಕು. ಮಾರ್ನಿಂಗ್ ಸ್ವಲ್ಪ ಅದನ್ನು ಮತ್ತೆ ಮಿಕ್ಸ್ ಮಾಡಿ ಚೆಂದ ಕಲಿಸ್ಬೇಕು, ನಾದಬೇಕು. ನಾದಾದ ನಂತರ ಯಾವ ಒಂದು ರೌಂಡಿಗೆ ನೀವು ಇದು ಮಾಡ್ತೀರಾ?
ಅಂದರೆ ಮೀಡಿಯಮ್ ಸಣ್ಣದು.
ಮೀಡಿಯಮ್ ರೌಂಡಾ, ಸ್ಮಾಲ್ ರೌಂಡ್, ಸಣ್ಣದು?
ಹೋಟ್ಲಲ್ಲೆಲ್ಲ ಅದರೊಳಗೆ ಇಷ್ಟಿಷ್ಟು ದಪ್ಪ ಇರತ್ತಲ್ಲ, ಆ ಥರ ಅಲ್ಲ ಇದು.
ಹಾಂ ಹಾಂ, ಆ ಥರ ಅಲ್ಲ ಅಂತೆ, ಸಣ್ಣ ರೌಂಡಲ್ಲಿ ಅವರು ಬನ್ಸ್ ಮಾಡೋದು ಬೆಳಿಗ್ಗೆ.
ಹಾಂ. ಹ್ಞೂ. ಮತ್ತೆ ಲಟ್ಸಿ ತಿಂದ್ಬಿಡೋದು, ಮುಗೀತು. ಅದು ರಿಸಲ್ಟ್ ಏನಂತ ನಾಳೆ ಬೆಳಿಗ್ಗೆ ನಮ್ಮ
ಲ ನೀವು ಲಟ್ಸ್ಬಿಟ್ಟು ಎಣ್ಣೆಲಿ ಹಾಕೋದಾ ಅಥವಾ ತವದಲ್ಲಿ ಫ್ರೈ ಮಾಡೋದು ಹೇಗೆ ಮಾಡೋದು ನೀವು? ಎಣ್ಣೆಲಿ ಬಿಡೋದಲ್ವಾ ಬನ್ಸು?
ಯಾವುದು ಎಂತ ಕ್ವಶನ್ ಕೇಳ್ತಿದ್ದಾರೆ ನೋಡಿ ಅವರು.
ಹೌದು, ಎಣ್ಣೆಲಿ ಬಿಡೋದಲ್ವಾ?
ತವಾದಲ್ಲಿ ಬಿಡುದು, ತವಾದಲ್ಲಿ
ಅಲ್ಲ, ನಂಗೆ ಗೊತ್ತಿಲ್ಲ, ನಾನು ಮಾಡ್ಲೇ ಇಲ್ಲ, ಸೊ ಅದಕ್ಕೆ ಕೇಳಿದೆ.
ಹಾ, ಗ್ರೇಟ್ ನೀವು.
ಹೌದು, ನಾನ್ ಗ್ರೇಟ್, ಯಾಕೆಂದ್ರೆ ನಾನು ಮಾಡ್ಲಿಲ್ಲಲ್ಲ ಹಾಗೆ. ಸೊ ಕೆಲವ್ರಿಗೆ ಕನ್ಫ್ಯೂಸ್ ಇರತ್ತೆ, ಇವರು ತವದಲ್ಲಿ ಬೇಯಿಸಿ ಮಾಡ್ತಾರೋ ಅಥವಾ ಎಣ್ಣೆಲಿ ಬಿಟ್ಟ, ಅದಕ್ಕೆ ನಾನು ಆ ಕ್ವಶನ್ ಕೇಳಿದ್ದು.
ಇಲ್ಲ, ಅದು ಎಣ್ಣೆಲ್ಲೇ ಬಿಡೋದು ಪೂರಿ ಟೈಪ್.
ಹ್ಮ್, ಇದು ರೈಟ್.
ನಾಳೆ ಅವರಿಗೆ ಸಾಧಾರಣ ಇವತ್ತು ಗೊತ್ತಾಗಿರತ್ತೆ ಹೇಗೆ ಅಂತ.
ಹ್ಮ್, ನಮ್ ಪುಟ್ಟ ಬಂದ್ಲು, ಏನ್ ಹೆಸರು ನಮ್ಮ ಬೇಬಿ?
ಅವಳಿಗೆ ಏನ್ ಮಾಡ್ಬೇಕಂತ ಗೊತ್ತಾಗ್ತಿಲ್ಲ. ಶಾನ್ವಿ
ಶಾನ್ವಿ ಬಂದ್ಲು. ಅಮ್ಮ ಏನ್ ಮಾಡ್ತಾ ಇದ್ದಾರೆ ಅಂತ ನೋಡ್ಬೇಕು.
ಅಮ್ಮ ಬೋರ್ ಬೋರ್ ಅಂತಾರೆ. ಬೋರ್ ಅಂದ್ರೆ ನನಗೆ ಬೋರ್ ಆಗ್ತಿದೆ, ನಾನೇನ್ ಮಾಡೋದು?
ಶಾನ್ವಿ ಬಂದ್ಲು. ಶಾನ್ವಿ ಅಮ್ಮ ಏನ್ ಮಾಡ್ತಾ ಇದ್ದಾರೆ ಅಂತ ಬಂದು ನೋಡ್ತಾ ಇದ್ದಾಳೆ.
ಅವಳಿಗೆ ಇಷ್ಟ ಇಲ್ಲ, ಶೌರ್ಯಂಗೆ ಇಷ್ಟ. ಶೌರ್ಯಂದು ಫೇವ್ರೇಟ್ ಅಲ್ವಾ? ಅವಳು ಸ್ಪೈಸಿ.
ಶಾನ್ವಿಗೆ ಬಂದು ಬೆಕ್ಕು, ನಾಯಿ, ಮತ್ತೆ ಸ್ಪೈಸಿ, ಮತ್ತೆ ಎಂತ ಅಷ್ಟೇ.
ಹ್ಮ್ ಅದೇ
ಮೊದಲನೇ ರೌಂಡು ಟಿಕ್ಕ ಇಟ್ಟಿದೆ, ಒಳ್ಳೆ ಗೆಂಡೆ ಉಂಟು.
ಫುಲ್ ಮಿಕ್ಸಿಂಗ್ ರೆಡಿ ಆಗ್ತಾ ಇದೆ.
ಮತ್ತೆ
ಈಗ ಮೈದಾ ಹಿಟ್ಟು ಹಾಕೋದು.
ಮತ್ತೆ ಟೆನ್ಷನ್ ಆಗುತ್ತೆ, ಮತ್ತೆ
ಮೊಟ್ಟೆ ಎರಡು ಒಂದು ರೌಂಡು ತೆಗ್ದೆವು, ಹೇಗಾಗಿದೆ ಗೊತ್ತಿಲ್ಲ. ಫಸ್ಟ್ ರೌಂಡ್ ಆಯಿತು, ಹೇಗಾಗಿದೆ ಗೊತ್ತಿಲ್ಲ. ನೋಡಿ ಟೇಸ್ಟ್.
ಇವರು ಬನ್ಸ್ ಮಾಡ್ತಿದ್ದಾರೆ, ಬನ್ಸ್.
ಮಕ್ಕಳು ಬಿಸಿ ಉಂಟು.
ಬನ್ಸ್ ತಿನ್ಲಿಕ್ಕೆ ನಾಳೆ ಕಾವ್ಯ ಅವರು ಮನ್ಸು ಮಾಡಿದ್ದಾರೆ. ನಾಳೆ ಬನ್ಸ್ ಮಾಡೋದೆಲ್ಲ ಸುತ್ತಿ ಈಗಾಗಲೇ ಕೂತಿದ್ದಾರೆ ನೋಡಿ, ಅಷ್ಟು ಆಸೆ ಆಗ್ತಿದೆ ಅವ್ರಿಗೆ ಅಲ್ಲ.
ಚಿಕನ್.
ಹಿಟ್ಟು ಕಲಸಿ ಆಯ್ತು. ಹಿಟ್ಟು ಕಲಸೋದೊಟ್ಟಿಗೆ ಶೈನಿ ಕೂಡ ಎಲ್ಲ ಲೈಟಾಗಿ ಬಟ್ಟೆ ಮೇಲೆಲ್ಲ ಹಿಟ್ಟು ಹಾಕೊಂಡಿದ್ದಾರೆ.
ನೋಡಿ ಇಲ್ಲೆಲ್ಲ ಆಗಿದೆ.
ಇಲ್ಲ, ಅದು ಒಂದು ಹತ್ತು ಕೆ ಜಿ ಬನ್ಸದು ಹಿಟ್ಟು ಕಲಸಿದಾಗ ಫೀಲ್ ಆಗ್ತಾ ಉಂಟು, ಆಯ್ತಾ?
ಅಪರೂಪ ಮಾಡೋದು ನನಗೆ ಅದಕ್ಕೆ.
ಹಾಗೆ ಫೈನಲಿ ಅದನ್ನು ಚೆಂದ ನಾದಿ ಚೆಂದ ಮಾಡಿ ಹೊಡಿತಾ ಇದ್ದಾರೆ.
ಇದು ಕಾವ್ಯನಿಗೆ ಹೊಡೆಯೋದು,
ಓ ದೇವಾ, ಕಾವ್ಯ ಎಂತ ಮಾಡಿದ್ದಾಳೆ?
ಕಾಮತ್ರಿಗೆ ಹೊಡೆಯೋದು.
ನಾರಿಯರು ಸೇರಿ ನಾರಿದರು
ಇದು ರಾಮಕೃಷ್ಣಗೆ ಎರಡು ಸಾರಿ ಹೊಡೆಯೋದು.
ನಾರಿದರು. ಓ, ನನ್ನ ಕೋಪ ಎಲ್ಲ ಅದರಲ್ಲಿ ತೀರಿಸ್ಕೊಂಡ್ರು ಅವರು.
ಹಾ, ಲೇಟ್ ಬಂದಿದ್ದಕ್ಕೆ,
ಹ್ಮ್, ಹೌದು.
ಹಾಂ
ಯಾವಾಗ ನೋಡು ತೋಟ ತೋಟ ಹೇಳಿದ್ದಕ್ಕೆ. ಅದು ಬಿಟ್ರೆ ನೀರು.
ಹಾಂ ಹಾಂ ಹಾಂ.
ನಿಧಾನ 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 ನಿಧಾನ.
ನಾನು ಅದೇ ಹೊತ್ತಿಗೆ ಕುಡಿಬೇಕಾ?
ಹ್ಮ್ ಗುರಾಯಿಸ್ತಿದ್ದಾರೆ ಅವ್ರೀಗ.
ಮತ್ತೆ ಹ್ಮ್ ಅದು ಲುಕ್ ತೋರ್ಸು.
ಲುಕ್ ಲುಕ್ ತೋರ್ಸೋರ್ದು ಅಲ್ಲಿ ಗಿಡದಲ್ಲಿ ನಗಾಡ್ತಾರೆ, ಅವ್ರಿಗೆ ಇಷ್ಟು ದೊಡ್ಡ ಕಂಡು ಬಿಡ್ತಿದ್ದಾರೆ ಅಷ್ಟೇ.
ಫೈನಲಿ ಆಯ್ತು, ಇವಾಗ ಕಲ್ಸಿಟ್ರು. ಇನ್ನು ಮುಚ್ಚಿ ನಾಳೆ ಬೆಳಿಗ್ಗೆ
ಹ್ಮ್ ಬನ್ಸ್ ಮಾಡೋದು ತಿನ್ನದೆ.
ನಾನೊಬ್ಳೆ ತಿನ್ನೋದು, ಯಾರಿಗಿಲ್ಲ.
ಹ್ಮ್ ಹ್ಮ್ ಎಷ್ಟು ತಿಂತೀರ ನೋಡ್ತೀನಿ. ಬನ್ಸ್ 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 ಅಂತ ಬ್ಯಾಂಗ್ಳೂರಿಂದ ಹೇಳ್ತಾ ಇದ್ದಾರೆ ಅವ್ರು. ನೋಡೋಣ.
ಅಲ್ಲಿ ನಿನ್ನೆ ಶನಯ ಹೋಟ್ಲಿಗೆ ಹೋಗಿದ್ದೆವು, ಅಲ್ಲಿ ಒಳ್ಳೆ ಅಲ್ಲಿ ಬನ್ಸ್ ಬನ್ಸ್ ಇಲ್ಲ.
ಶೇ ಆ, ಇದು ಇಲ್ಲಿ ಉಂಟಲ್ಲ ಹೋಟ್ಲ್ ಇದೆ ಅಂತ.
ಅದಕ್ಕೆ ಇಲ್ಲಿ ರೆಡಿ ಆಗ್ತಾ ಉಂಟಲ್ಲ, ಅದಕ್ಕೆ ಅಲ್ಲಿ ಇಲ್ಲ.
ನಿನ್ನೆಯಿಂದ ಶೌರ್ಯ ಸ್ವಿಮ್ಮಿಂಗಿಗೆ ಹೋಗ್ಬೇಕಂತ ಹೇಳಿ ತುಂಬ ಹಠ ಮಾಡ್ತಿದ್ದ. ಸ್ವಿಮ್ಮಿಂಗ್ ಶಾರ್ಟ್ಸ್ ಎಲ್ಲ ಬೇಕಲ್ವಾ, ಸ್ವಿಮ್ಮಿಂಗ್ ಶಾರ್ಟ್ಸ್ ಸ್ವಿಮ್ಮಿಂಗ್ ಕ್ಯಾಪ್ ಬೇಕಂತೇಳಿ ಇಲ್ಲೊಂದು ಅಂಗಡಿಗೆ ಹೋದೆವು. ಹೋಗುವಾಗ ಒಂದು ಶಾರ್ಟ್ಸ್ ತೋರಿಸಿದ್ದ, ಇದಕ್ಕಿಂತ ಒಳ್ಳೆ ಕ್ವಾಲಿಟಿ ಇಲ್ವ ಕೇಳಿದೆ ನಾನು. ಕೂಡಲೇ ಇನ್ನೊಂದುಂಟು, ತುಂಬ ಹುಡುಕಿ ಒಂದು ಕೊಟ್ಟ. ನಾನು ಹೇಳಿದೆ ಇದು ಹಾಕಿದರೆ ಶೌರ್ಯ ಜಂಪ್ ಇಲ್ಲಿ ಮಾಡಿದ ನೀರಲ್ಲಿ ಚಡ್ಡಿ ಇಲ್ಲಿ ಇರ್ತದೆ, ಅವ ಅಲ್ಲಿ ಇರ್ತದೆ ಅಂತ, ಅಷ್ಟು ದೊಡ್ಡ ಚಡ್ಡಿ ಅದು. ಹಾಂ, ಅದೇ ರೀತಿ ಇನ್ನೊಂದೆಂಥದ್ದು, ಹಾಂ ಒಳ್ಳೆ ಕ್ವಾಲಿಟಿ.
ಒಳ್ಳೆ
ಅವರಂದರೆ ಮಾರ್ವಾಡಿಯವರು, ನಮ್ಮ ವಿಡಿಯೋ ನೋಡ್ತಾರೆ, ನೋಡಿದರೆ ಬೇಜಾರು ಮಾಡಬೇಡಿ. ಒಳ್ಳೆ ಅಂತ ಹೇಳಿದರೆ ಹಾವು ನಮ್ಮಲ್ಲಿ ಅಲ್ವಾ, ಹಾಂ ಒಳ್ಳೆ ಕ್ವಾಲಿಟಿ ಹೇಳ್ತಿದ್ರು.
ಹೌದು ಹೌದು.
ತುಂಬ ಖುಷಿ ಆಯಿತು. ಶೌರ್ಯ ಈಗ ಸಹ ಹೇಳಿ ನಗಡ್ತಿದ್ದಾನೆ ಅದನ್ನು ಅಲ್ವಾ.
ಅಲ್ಲ, ಫೈನಲಿ ಅವರು ಕನ್ನಡ ಕಲೀಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, ಅದು ಖುಷಿ.
ಅಲ್ಲ ಉಪಾಯ ಇಲ್ಲ, ಅದು ಕಲೀಲೇಬೇಕಲ್ವ, ವ್ಯಾಪಾರ ಮಾಡಬೇಕು, ಕಲಿಬೇಕು.
ಬಿಸ್ನೆಸ್ ಅಲ್ಲ.
ಹೌದು,
ಈಗ ನಾನು ತುಳು ಕಲೀಲಿಲ್ವಾ?
ಮತ್ತೆ ಕನ್ ಹಾಂ ಎಲ್ಲ ಕರ್ನಾಟಕದಲ್ಲಿದ್ದು ಎಲ್ಲರೂ ಗಮನಿಸಿ, ಕನ್ನಡ ಕಲೀಲೇಬೇಕು, ಕನ್ನಡದಲ್ಲಿ ಫಸ್ಟ್ ವ್ಯವಹಾರ ಮಾಡಬೇಕು ಹಾಗೆ.
ಆಯ್ತು. ಹೌದು, ಅದು ಹಂಡ್ರೆಡ್ ಪರ್ಸೆಂಟ್. ಹೌದು,
ಮತ್ತೆ ಈಗ ಆಯ್ತಾ ಇದು ಬನ್ಸು, ಹೋಗುವುದ್ರ ಹೊರಗಡೆ, ನೀವು ಇಲ್ಲೇ ಕೂತ್ರೆ ಇಲ್ಲೇ ಬಾಕಿ ಆಗ್ತದೆ.
ಆಯ್ತು ಆಯ್ತು ಆಯ್ತು. ಹಾ, ಹೋಗು. ಹೌದು.
ನಾನು ವಿಡಿಯೋ ತೆಗಿಬೇಕಂತ ವೇಟ್ ಮಾಡ್ತಾ ಇದ್ದೆ. ಇವ್ರು ಬಂದು ಪಟಾಪಟ್ ಜೀರಾ ರೈಸ್ ಮಾಡಿ ಆಯ್ತು, ಪರಿಮಳ ಬರ್ತಾ ಇತ್ತು. ಹಾಗಾಗಿ ನಾವು ಇಲ್ಲಿ ಬಂದ್ಮೇಲೆ ಗೊತ್ತಾಗಿತ್ತು, ಓ ಜೀರಾ ರೈಸ್ ಮಾಡ್ತಾ ಇದ್ದಾರೆ ಅಂದ್ರೆ ಎಲ್ಲ ಮಸಾಲೆ ಮಾಡಿ ಕುತ್ಕೊಂಡ್ಬಿಡೋಣ ಅಂತ ಆಗಿದೆ ಅವರಿಗೆ.
ಇದೆಲ್ಲ ಜೀರಾ ರೈಸಿಗೆ ಎಲ್ಲ ಐಟಮ್ ಇರಲಿಲ್ಲ, ಅದಕ್ಕೆ ಬೇಗ ಪಟಪಟ ಮಾಡಿಸಿದ್ದು.
ಹಾ, ಒಳ್ಳೆ ಮಾಡ್ತಾರೆ ಅಡುಗೆ. ತೋರಿಸಿ ಜೀರಾ ರೈಸ್.
ಫಿನಿಶ್.
ನಂದು ನೋಡಿ ಬರ್ತದೆ.
ಸೂಪರ್ ಬನ್ಸ್, ಒಂದು ಹತ್ತು ಕೆ ಜಿ ಬನ್ಸ್ ಮಾಡಿದ್ದಾರೆ ಅವರು ಇವತ್ತು.
ಹೀಗೆ ಮಾಡೋದು ನಾವು ಮತ್ತೆ. ಅದೇ ಬನ್ಸ್ ಮಾಡೋದಂತ ಗೊತ್ತಾಗ್ಬೇಕಲ್ಲ ಅದಕ್ಕೆ.
ಹೌದು, ಎಲ್ಲರಿಗೂ ಗೊತ್ತಾಗ್ಬೇಕಲ್ಲ, ಹಾಗೆ ಹೀಗೆ ಮಾಡು.
White rice.
Time ಹನ್ನೆರಡುವರೆ ಆಯಿತು, ಎಲ್ಲರೂ ಊಟ ಮಾಡ್ತಿದ್ದಾರೆ.
ಇವ್ರು ನೋಡಿ ಎರಡೆರಡು ರೌಂಡ್ ಮಾಡ್ತಿದ್ದಾರೆ.
ರಾಮಕೃಷ್ಣನವರಿಗೆ ಪಾಪ ತುಂಬ ಟಯರ್ಡ್ ಆಗಿದ್ರು ಅವರು, ನಿದ್ರೆ ಎಳಿತಾ ಇತ್ತು ಆಗದಿಂದ.
ಇಲ್ಲಪ್ಪ, ನಾನು ಒಂದೇ ರೋಡ್ ಅವಾಗ. ಊಟ
ಮಾತಾಡಿದ್ದು ಸುಖ ದುಃಖ ಮಾತಾಡಿದ್ದು.
ಹಾಂ ಮಾತಾಡ್ಲಿಕ್ಕೆ ಇನ್ನೂ ಸಹ ಉಂಟು, ಆದರೆ ಅವರಿಗೆ ಸ್ವಲ್ಪ ನಿದ್ರೆ ಬರ್ತಾ ಉಂಟು.
ಹೌದು, ನಿದ್ರೆ ನೋಡಿ ನಮ್ಗೆ ನಿದ್ರೆ ಬರ್ತಿದೆ, ನಾವು ಸಹ ಮಾಡ್ಗುವ ಅಂತ.
ಅವ್ರದ್ದು ನಿದ್ರೆ ನೋಡಿ ನಮಗೆ ನಮಗೆ ಜೋರು ನಿದ್ರೆ ಬರ್ತಾ ಉಂಟು. ಕ್ರಿಕೆಟ್ ಮ್ಯಾಚ್ ಭಯಂಕರ ಟ್ರೆಂಡ್ ಆಗ.
ಅಪ್ಪ ಸ್ವಲ್ಪ ಸಾಂಬಾರು ಹಾಕೊಂಡ್ಬರ್ತೀನಿ.
ಹ್ಮ್
ಆಗ ಎಲ್ಲ ಜನರೇಟರ್ ಎಲ್ಲ ಉಂಟು, ಕರೆಂಟ್ ಹೋದರೆ ಎಲ್ಲ ಭಯಂಕರ ಟ್ರೆಂಡ್. ನಮಗೆ ನೋಡಲಿಕ್ಕೆ ಇಲ್ಲ, ಒಂದು ಫುಲ್ಲು ಅಲ್ಲಿ ಹಾಗೆಲ್ಲ ಇತ್ತು. ಮತ್ತು ಕೆಲವು ಮ್ಯಾಚ್ ಡೇ ನೈಟ್ ಇರ್ತಿತ್ತು ಮುಂಚೆ. ಯಾಕಂತ ಹೇಳಿದರೆ ಮುಗಿಯುವಾಗ ಒಂದು ಮೂರ್ನಾಲ್ಕು ಗಂಟೆ ಆಗ್ತದೆ ಬೆಳಿಗ್ಗೆ. ಸಾಧಾರಣ ಹನ್ನೆರಡು ಗಂಟೆ ಏನೋ ಸ್ಟಾರ್ಟ್ ಆಗಿದೆ. ಇವರು ಹೋಗುದಿಲ್ಲ, ಭಯಂಕರ ಒಳ್ಳೆ ಮ್ಯಾಚ್ ನಾವು ಸಹ ನೋಡ್ತೇವೆ. ಇವರು ಹತ್ತು ರೂಪಾಯಿ ಕೊಟ್ಟಿದ್ದೇನಲ್ಲ ಟಿಕೆಟ್, ಹೋಗುದಿಲ್ಲ. ನಾವು ರಾಮಕೃಷ್ಣ ಮಾಡಿದ ಹಾಗೆ ನಾವು ನಿದ್ರೆ ಬಂದಾಗ ಈಗ ಮಾಡೋದು, ಆ ಕಡೆಗೆ ತೆಗೆಯೋದು, ಒಬ್ಬ ಮಲಗೋದು, ಅಂದ್ರೆ ಅವರಿಗೆ ಸಹ ನಿದ್ರೆ ಬರಲಿ ಅಂತೇಳಿ.
ಶೈನಿ ರಾತ್ರಿ ಬನ್ಸಿಗೆ ಕಲಸಿಟ್ಟು ಈಗ ಬನ್ಸ್ ಮಾಡಲಿಕ್ಕೆ ಹೊರಟಿದ್ದಾಳೆ. ಹಾಗೆ ಈಗ ನೋಡುದು ಯಾ ಯಾವ ರೀತಿಯಲ್ಲಿ ಅದನ್ನು ಉಜ್ಜಿ ಎಣ್ಣೆಗೆ ಬಿಡ್ತಾಳೆ ಅಂತ ನೋಡ್ತಾ ಇರುದು ಈಗ, ಆಯ್ತಾ?
ಮತ್ತೆ ಬನ್ಸ್ ಮಾಡ್ಬೇಕಂದ್ರೆ ಅವರಿಗೆ ಮನೆಗೆ ಹೋದ್ಮೇಲೆ ನನ್ನ ವಿಡಿಯೋ ನೋಡ್ತಾರಂತೆ ಪ್ರಿವಿಯಸ್ ಮುಗೀತು.
ಹ್ಮ್ ಹೌದು, ನನಗೆ ಬನ್ಸ್ ಮಾಡಬೇಕಾದ್ರೆ ಶೈನಿದು ವಿಡಿಯೋ ನೋಡಿದ್ರೆ ಆಯ್ತು, ಆಯ್ತಾ? ಕೊಟ್ಟರು ನನಗೆ ತುಂಬ ಒಳ್ಳೆಯವರು.
ನನಗೆ ಟೆರೆಸ್ ಮೇಲೆ ಸಿಕ್ಕಿದ್ದು. ಆ್ಯಕ್ಚುಲಿ ವಿಷಯ ಏನಪ್ಪ ಅಂತ ಹೇಳಿದ್ರೆ, ನವಿಲುಗರಿಯನ್ನು ಮನೆಯಲ್ಲಿಟ್ಟರೆ ಬಹಳ ಶುಭ ಅಂತ. ಅದು ನಾವು ಮಾರ್ಕೆಟಲ್ಲಿ ಪರ್ಚೇಸ್ ಮಾಡಬಾರ್ದು. ಯಾಕಂತ ಹೇಳಿದರೆ ಕೆಲವು ಅದನ್ನೆಲ್ಲ ಕಿತ್ತು ತೆಗಿತಾರೆ, ಸಾಯಿಸಿ ತೆಗಿತಾರೆ.
ಹ್ಮ್ ಹ್ಮ್
ಇದು ತನ್ನಷ್ಟಕ್ಕೆ ಅದು ಬಿಟ್ಟು ಹೋಗ್ತದೆ. ಹಾಗೆ ನಮ್ಮ ಮನೆಯಲ್ಲಿ ತುಂಬ ಉಂಟು. ಹಾಗೆ ಮೇಲೆ ಹೋಗುವಾಗ ಒಂದು ಸಿಕ್ಕಿತ್ತು ನನಗೆ, ಅವ್ರಿಗೆ ಕೊಟ್ಟೆ. ಅವರ ಲಕ್ ಇನ್ನೂ ಸಹ ಚೇಂಜ್ ಆಗಲಿ. ಹೊಸ ವರ್ಷ ಬರ್ತಾ ಉಂಟು ಈಗ ಯುಗಾದಿ, ಒಳ್ಳೆ ಅಭಿವೃದ್ಧಿ ಆಗಲಿ ಅಂತ ಹೇಳ್ತೇನೆ ನಾನು.
thank you so much ಆಯ್ತಾ.
ಹಾಂ, welcome.
ಹ್ಮ್ ಫೈನಲಿ ಬನ್ಸ್ ಆಯಿತು.
ಕರಾಟೆ ಬಂತು, ಕರಾಟೆ ಬಂತು, ಕರಾಟೆ ಬಂತು.
ಅವರಿಗೊಂದು ಫಸ್ಟಿಗೆ ಟೇಸ್ಟಿಗೆ ಕೊಡಿ. ಕಾವ್ಯ ಮೇಡಮ್ ರಿವ್ಯೂ ಹೇಳಬೇಕು ನೀವು ಹೇಗೆ ಅಂತ ಅಂತೇಳಿ.
ನಾನೇ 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 ಟೇಸ್ಟ್ ಮಾಡಿ.
ಫಸ್ಟ್ ಬಕ್ರ ಯಾರು?
ಹಾಂ, ಅಲ್ಲ ಕರೆಕ್ಟ್ ಹೇಳಿ ನೀವು, ನಿಮ್ದು ಇದಿಲ್ಲ, ದಕ್ಷಿಣ ಮಾಡಬೇಡಿ.
ಬಕ್ರ ಎಲ್ಲ ಶೈನಿ ಶೈನಿ
ಹಾ
ಹೌದು,
ಬಿಸಿ ಉಂಟು.
ರಿವ್ಯೂ ಸರಿ ಬರಬೇಕು.
ಹೌದು,
ಬಿಡಿ ಬಿಡಿ, ಯಾವಾಗ ಬಿಡಿ. ರಾಮಕೃಷ್ಣ ಅವರೇ ನೋಡಿ ನೀವು ಸಹ ಇಬ್ಬರು ನೋಡಿ.
ಹಾ
ತಗೊಳ್ಳಿ.
ಎಷ್ಟು ಚೆನ್ನಾಗಿ ಉಬ್ತಾ ಇತ್ತು.
ಸೂಪರ್ ಆಗಿದೆ.
ಸೂಪರ್ ಆಗಿದೆ ಆಯ್ತಾ, ನಂಗೆ ಇಷ್ಟ ಆಯ್ತು.
ಸರಿ ತಿನ್ ಸರಿ ತಿನ್ಬೇಕು ಈಗ.
ಹ್ಮ್
ದೊಂಡೆ ಎಲ್ಲ ಹೇಳಿಲ್ಲ, ಮತ್ತೆ ಹೇಳಿದೆ.
ಇವ್ರದ್ದು ಚೆನ್ನಾಗಿದೆ. ಯಾವುದು ಸಿಹಿಕಾಯಿ ಚಂದ ಸೂಪರ್ ಇದೆ,
ಹ್ಮ್
ಹಾಂ, ಮತ್ತೆ ಹೀಗೆ ಹಾಂ, ಇನ್ನೊಮ್ಮೆ ಮಾಡಿ ಇನ್ನೊಮ್ಮೆ ಮಾಡಿ.
One more one more.
Super ಇದೆ.
ಸೀಕಾಯಿ ಚಂದ್ರ ಡೈಲಾಗಲ್ಲಿ.
ಶೈನಿ ಪರವಾಗಿಲ್ಲ, ನಿಂಗೆ ಬನ್ಸ್ ಮಾಡ್ಲಿಕ್ಕೆ ಬರ್ತದೆ ಆಯ್ತಾ?
ಅಷ್ಟು ಒಳ್ಳೆ ಮನಸ್ಸು ಬಂತು.
ಅವಳ ಎಕ್ಸ್ಪರ್ಟ್, ಅವಳು ಅವಳು ಎಕ್ಸ್ಪರ್ಟ್, ಅವಳು ಬನ್ಸ್ ಮಾಡೋದ್ರಲ್ಲಿ.
ಹೌದು.
ಬನ್ಸ್, ಪೂರಿ, ಚಪಾತಿ
ಹ್ಮ್ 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 ಹ್ಮ್
ಎಲ್ಲ ಅಡುಗೆ ಮಾಡ್ತೀನಿ ನಾನು.
ಹ್ಮ್ ಯಾರು ಹೇಳಿದ್ದು ಅಡುಗೆ ಮಾಡುದು?
ಅಡುಗೆ ಕಡೆ ಅಡುಗೆ ಕೋಣೆಗೆ ಹೋದರೆ
ಹ್ಮ್ ಅಡುಗೆ ಮಾಡ್ತಾಳಪ್ಪ, ಒಳ್ಳೆ ಹುಡುಗಿ.
ಅಲ್ಲ, ವರ್ಷದಲ್ಲಿ ಇವರ ಅಮ್ಮ ಸಾಧಾರಣ ಒಂದು ಎರಡು ಮೂರು ತಿಂಗಳು ಮಿನಿಮಮ್ ಇರುವುದಿಲ್ಲ, ಎಲ್ಲಾದ್ರು ಹೋಗೋದು ಆಚೆ ಈಚೆ.
ಹ್ಮ್ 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 ಹ್ಮ್
ಹಾಗೆಲ್ಲ ಇವಳೆ ಮಾಡುದಲ್ಲ.
ಮತ್ತೆ ಇಷ್ಟು ಮಕ್ಕಳನ್ನೆಲ್ಲ ದೊಡ್ಡದು ಮಾಡಿಲ್ಲ ಅಡುಗೆ ಮಾಡಿ. ಹ?
ಪುರ್ಸೊತ್ತಿದ್ರೆ ಅಡುಗೆ ಕೋಣೆಯಲ್ಲಿ ಎಲ್ಲ ವೆರೈಟಿ ವೆರೈಟಿ.